Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾಳೆಯ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದ್ದರೆ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೂ ದೇವಯಾನಿ ಹತ್ರ ಇಬ್ಬರು ಕೂಡ ಕಾಲ್ ಕಾಲಿಟ್ಕೊಂಡು ಕ್ಷಮೆ ಕೇಳ್ತಾ ಇರ್ತಾರೆ. ಹಾಗೆ ಏನಕ್ಕೆ ಅಂತಂದರೆ ಈ ಭೂಮಿ ಮಾತಿಗೆ ಅಜಿತ್ ಕಟ್ಬಿದ್ದು ಎಲ್ಲರ ಎಲ್ಲರ ಮುಂದೆನೂ ದೇವಯಾನಿ ಹತ್ರ ಹೋಗಿ ಕ್ಷಮೆನ ಕೇಳೋದಕ್ಕೆ ಅಂತ ಮುಂದಾಗ್ತಾನೆ. ಆಗ ಅತ್ತೆ, ನನಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ, ನಿಮ್ಮ ಮನಸ್ಸಿಗೆ ನೋವಾಗಬಹುದು, ನೋವಾಗೋ ಹಾಗೆ ನಾನು ಮಾಡಿದ್ದೀನಿ ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಇಲ್ಲಿ ಬಿಟ್ಕೊಳ್ ಬೇಡ್ಕೊಳ್ತಾ ಇರ್ತಾನೆ. ಹಾಗೆ ದೇವಯಾನಿ, ಮಗನೇ ನೀನು ನೊಂದ್ ನೊಂದ್ಕೋಬೇಡ, ನೀನು ನನ್ನ ಮಗ ಇದ್ದಾಗೆ, ನಾನು ನಿನಗೆ ಅಮ್ಮ ಮಗ ತಪ್ಪು ಮಾಡಿದ ತಕ್ಷಣವೇ ಅಮ್ಮ ಶಿಕ್ಷೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಸಾಧನೆ ಇಲ್ಲ ಕಂದ, ನಿನಗೋಸ್ಕರನೇ ನಾನು ಈ ಮನೆ ಬಿಟ್ಟು ಆಚೆ ಎಲ್ಲೂ ಹೋಗೋದಿಲ್ಲ, ನಿಮ್ಮೆಲ್ಲರ ಜೊತೆನೂ ಇದೇ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿ ಈ ಕಡೆ ದೇವಯಾನಿ ಅವರು ಹೇಳ್ತಾ ಇರ್ತಾಳೆ. ಆಗ ಈ ಮಾತನ್ನು ಕೇಳಿಸ್ಕೊಂಡಂತಹ ಅಜಿತ್ ಕೂಡ, ಅತ್ತೆ ನಿಜ ನಿಜ ಹೇಳ್ತಾ ಇದ್ದೀರಾ ಅತ್ತೆ, ಈ ಒಂದು ಮಾತಿಂದ ನನಗೆ ತುಂಬಾ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಅಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಾನು ಒಬ್ಬನಿಗೆ ನಿ ಅಲ್ಲ ಅತ್ತೆ ಖುಷಿ ಆಗ್ತಾ ಇರೋದು, ನೀವು ಈ ಮಾತನ್ನು ಹೇಳಿದ ಮೇಲೆ ನೋಡಿ, ನೀವು ಈ ಮಾತನ್ನು ಹೇಳಿದ ಮೇಲೇ ಎಲ್ಲರ ಮುಖದಲ್ಲೂ ನಗು ಹೇಗೆ ಕಾಣಿಸ್ತಾ ಇದೆ, ಮನೆಯವರೆಲ್ಲರೂ ಕೂಡ ನಿಮ್ಮನ್ನು ಈ ಮನೆಯಲ್ಲಿ ಇರಿಸ್ಕೋಬೇಕು ಅಂತ ಹೇಳಿ ಎಷ್ಟು ಆಸೆ ಪಡ್ತಾ ಇದ್ದಾರೆ ನೋಡಿ ಅತ್ತೆ, ಎಲ್ಲರ ಮುಖದಲ್ಲಿ ಎಷ್ಟು ನಗು ಇದೆ, ಎತ್ತು ಎದ್ದು ಕಾಣಿಸ್ತಿದೆ ಅಂತ ಹೇಳಿ ಈ ಕಡೆ ನೀವು ಹೇಳಿರೋ ಮಾತಿಂದ ಎಲ್ಲರ ಮುಖದಲ್ಲೂ ಎಲ್ಲರ ಮನಸ್ಸಲ್ಲೂ ಸಹ ತುಂಬಾ ಖುಷಿ ಆಗ್ತಿದೆ ಅತ್ತೆ, thank you very much ಅತ್ತೆ, thank you so much ಅಂತ ಹೇಳಿ ಹೇಳಿಬಿಟ್ಟು ಅಜಿತ್ ಕೂಡ ಓ ಓವರಾಗಿ ಆ ದೇವ್ಯಾನಿಗಿಂತ ಹೆಚ್ಚಾಗಿ ಆ್ಯಕ್ಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಒಂದು ಸ್ಟೆಪ್ ನಾಟಕನ ಮಾಡೋದಕ್ಕೆ ಶುರು ಮಾಡ್ತಾನೆ. ಆವಾಗ ಕಂದ ಬಾರೋ ಇಲ್ಲಿ ಅಂತ ಹೇಳಿಬಿಟ್ಟು ಈ ಕಡೆ ದೇವಯಾನಿ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಈ ದೇವ್ಯಾನಿನೂ ಕೂಡ ಸ್ವಂತ ಮಕ್ಕಳನ್ನು ಹೇಗೆ ಆರೈಕೆ ಮಾಡೋ ರೀತಿ ಇವನು ಮಗನ್ನ ತಪ್ಕೊಂಡು ಮುದ್ದಾಡೋ ರೀತಿ ಈ ಕಡೆ ದೇವ್ಯಾನಿನೂ ಕೂಡ ಮುದ್ದಾಡ್ತಾ ಇರ್ತಾಳೆ. ಆಗ ಈ ಈ ಅಜಿತ್ ದೇವಯಾನಿ, ಅತ್ತೆ ನಾನು ನಿಮ್ಮನ್ನು ಅಮ್ಮ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ನೀವು ಅಮ್ಮನ್ನ ಸ್ಥಾನನ ನೀವು ಇಟ್ಕೊಳ್ಳೋದಕ್ಕೆ ನೀವು ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳಲ್ ಹೇಳಿ ಹೇಳಿ ನನಗೆ ಹೇಳಿ ನನಗೆ ನನಗೆ ತುಂಬಾ ಬಲವಾಗಿ ಅನ್ನಿಸ್ತಾ ಇದೆ ಅಂತ ಹೇಳಿ ಏನೋ ಒಂದು ಮನಸ್ಸಲ್ಲಿ ಹಿಡ್ಕೊಂಡು ಅಜಿತ್ ತುಂಬಾ ಕೋಪದಲ್ಲಿ ತೋರಿಸ್ತಾ ಇರ್ತಾನೆ. ಆಗ ಆದರೆ ಇಲ್ಲಿ ಬೇರೆಯವರಿಗೆ ಗೊತ್ತು ಆಗ್ಬೋ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಎಲ್ಲರ ಮುಂದೆನೂ ನಗ್ತಾನೆ ಇರ್ತಾನೆ. ಅತ್ತೆನ ಕ್ಷಮಿಸಿದ್ದಾನೆ, ಇನ್ಯಾವತ್ತೂ ಕೂಡ ದೇವ್ಯಾನಿ ನಿನ್ನ ಕೈಗೆ ನಿನ್ನ ಕೈಗೆ ನಾನು ಕೋಳನ ಹಾಕೋದಿಲ್ಲ ಅನ್ನೋ ರೀತಿ ಈ ಒಂದು ನಟನೆಯನ್ನು ಶುರು ಮಾಡ್ತಾನೆ. ನೀವು ಏನು ಯೋಚನೆ ಮಾಡಬೇಡಿ ಅತ್ತೆ, ನಾ ನೀವು ಈ ಮನೆಯಲ್ಲಿ ಇರೋದಕ್ಕೆ ಒಪ್ಕೊಂಡ್ರಲ್ಲ, ನನಗೆ ಅದೇ ಅಷ್ಟೇ ಸಾಕು. ಇನ್ನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಸುದ್ದಿನ ಸುದ್ದಿಗೆ ನಿಮ್ಮ ತಂಟೆಗೆ ನಾನು ಬರೋದೇ ಇಲ್ಲ ಅತ್ತೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾರೆ. ಆಗ ಈ ಮಾತನ್ನು ಕೇಳಿಸ್ಕೊಂಡಂತಹ ದೇವಯಾನಿ ಹಾಗೂ ಮನೆಯವರೆಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಇನ್ನೊಂದು ಕಡೆ ಭೂಮಿ ಭೂಮಿ ಬಂದ್ಬಿಟ್ಟು, ಸಾಹೇಬ್ರೆ ನನ್ನ ಮಾತಿಗೆ ನೀವು ಬೆಲೆ ಕೊಟ್ಟು ನೀವು ಹೋಗಿ ದೇವಯಾನಿ ಅತ್ತೆ ಅಮ್ಮನ ಹತ್ರ ಕ್ಷಮಿಸಿ ಇದೇ ಮನೆಯಲ್ಲಿ ಇರೋ ರೀತಿ ಮಾಡಿದ್ರಲ್ಲ, ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಖುಷಿ ಆಯಿತು ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ ಹತ್ರ ಹೇಳ್ತಾ ಇರಬೇಕಾದ್ರೆ ಅಜಿತ್ ತುಂಬಾ ಕೋಪ ಮಾಡ್ಕೊ ಮಾಡ್ಕೊಳ್ತಾ ಇರ್ತಾನೆ. ನನ್ನಿಂದಾಗಿ ನಾನು ನಿನ್ನಿಂದಾಗಿ ನಾನು ಅವ್ರ ಹತ್ರ ಹೋಗಿ ಈ ರೀತಿ ಮಾತಾಡಿದ್ದು, ನನ್ನ ಮ ನನ್ನ ಮನಸ್ಸಿಂದ ಬಂದಂತಹ ಮಾತು ಅದರಲ್ಲಿ ಯಾವುದೂ ಇರಲಿಲ್ಲ. ಯಾಕೆ ಗೊತ್ತಾ, ಸತ್ಯಣ್ಣ ದೇವಯಾನಿ ಅತ್ತೆ ಬಗ್ಗೆ ಅನುಮಾನಪಟ್ಟು ನನ್ನ ಹತ್ರ ಹೇಳಿದ್ರು. ಆಗ್ಲೂ ಕೂಡ ನನಗೆ ಅವರನ್ನು ಬಿಟ್ಕೊಡ್ಲಿಲ್ಲ. ನಾನು ನನ್ನ ಅತ್ತೆ ಹಾಗಲ್ಲ ಹೀಗೆ, ನನ್ನ ಅತ್ತೆ ಅಂತ ದೇವತೆ ಅಂತವರು ಅಂತ ಹೇಳಿಬಿಟ್ಟು ನಾನು ನನ್ನ ಅತ್ತೆ ಪರನೇ ನಿಂತಿದ್ದೆ ನಿಂತ್ಕೊಂಡಿದ್ದೆ. ಆದರೆ ನನಗೆ ಈಗ ಗೊತ್ತಾಗ್ತಾ ಇದೆ, ನನಗೆ ನನ್ನ ಮೇಲೆ ಒಂದು ಅಸಹ್ಯ ಅನ್ನಿಸ್ತಾ ಇದೆ. ಅತ್ತೆ ಏನೋ ಒಂದು ಸಂಚನ್ನು ಮಾಡ್ತಿದ್ದಾರೆ, ನಡೆಸ್ತಾ ಇದ್ದಾರೆ, ಅತ್ತೆ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಅಜಿತ್ ಅಜಿತ್ನಿಗೆ ಬಲವಾಗಿ ಅನ್ನಿಸ್ತಾ ಇರುತ್ತೆ. ಇದೇ ನಾನು ಇವಾಗ ಎಲ್ರ ಮುಂದೆನೂ ಹೇಳಿದ್ರೆ ಕೂಡ ತಪ್ಪು ಆಯಿತು ಅಂತ ಹೇಳಿ ಒಪ್ಕೊಂಡಿರ್ಬೋದು, ಆದರೆ ನಾನು ನನ್ನ ಹಠವನ್ನು ಬಿಡೋ ಬಿಡೋದಿಲ್ಲ. ನಾನು ಈ ಒಂದು ಕೆಲಸನ ಯಾವುದೇ ಕಾರಣಕ್ಕೂ ಹಿಂದೆ ತಗೊಳ್ಳೋದಿಲ್ಲ, ಹಿಂದೆ ಸರಿಯೋದಿಲ್ಲ, ಸರಿಯೋದೇ ಇಲ್ಲ ಅಂತ ಅತ್ತೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಲೇ ಗೊತ್ತಾಗಲೇ ಆ ಗೊತ್ತಾಗಲೇ ಆಗಬೇಕು, ಗೊತ್ತು ಮಾಡೇ ಮಾಡ್ತೀನಿ. ಎಲ್ರಿಗೂ ಕೂಡ ನಾನು ಇವಾಗ ಅತ್ತೆ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀನಿ ಅಂತ ಹೇಳಿ ಮನೆಯವರನ್ನು ಕೂಡ ಎಲ್ಲರನ್ನೂ ನಂಬಿಸಿದ್ದೀನಿ. ಏನಕ್ಕೆ ಅಂತಂದರೆ ಅವರು ಸುಮ್ಮನೆ ಇರಬೇಕು, ಸುಮ್ಮನೆ ಬೇಜಾರಾಗ್ತಾರೆ, ಸಾಯ್ ಸಾಯ್ ಸಾಯ್ತೀನಿ ಹಾಗೆ ಹೀಗೆ ಅಂತ ಹೇಳಿ ತುಂಬಾ ಮನಸ್ಸಿಗೆ ನೋವನ್ನು ಮಾಡಿಕೊಂಡು ಅವರಿಗೋಸ್ಕರನೇ ಬೇಜಾರು ಆಗ್ತಾ ಇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಎಲ್ರ ಮುಂದೆ ನಾನು ನಾಟಕ ಆಡಿಕೊಂಡೆ ಒಪ್ಕೊಂಡಿದ್ದೀನಿ. ಆದರೆ ಎಲ್ರ ಮುಂದೆ ಹೇಳ್ತಿರೋ ಮಾತು ಬೇರೆ, ನನ್ನ ಮನಸ್ಸಲ್ಲಿ ಇರೋ ಮಾತೇ ಬೇರೆ, ಭಾವನೆಗಳು ಬೇರೆ, ಹಾಗೆ ಉದ್ದೇಶನೂ ಬೇರೆ ಅಂತ ಹೇಳಿ ನೋಡ್ತಾ ಇರು. ಇನ್ನು ಮುಂದೆ ನಾನು ಕೂಡ ಬುದ್ಧಿವಂತನೇ, ನಾನು ಅವರು ಒಂದು ದಾರೀಲಿ ಹೋದರೆ ನಾನು ಇನ್ನೊಂದು ದಾರೀಲಿ ಹೋಗ್ತೀನಿ. ನಾನು ಅಜಿತ್ ನಾರಾಯಣ್, ರಾಮ್ ನಾರಾಯಣ್ ರೀತಿಯಲ್ಲಿ ನಾನು ಈ ಒಂದು ಕೇಸ್ನ ಹೇಗೆ ನಾನು ಗೆಲ್ಲಬೇಕು, ಒಬ್ಬ ಇನ್ಸ್ಪೆಕ್ಟರ್ ಆಗಿ ಏನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಆ ಕೆಲಸನ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಈ ಮಾತನ್ನು ಕೇಳಿಸ ಕೇಳಿಸ್ಕೊಂಡಂತಹ ಭೂಮಿಗೆ ತುಂಬಾ ಶಾಕ್ ಆಗ್ತಿರತ್ತೆ. ಆಗ ಏನಿದು, ಇವರು ಒಳಗೊಂದು ಹೊರಗೊಂದು ಮಾತಾಡ್ತಿದ್ದಾರಲ್ಲ ಅನ್ನೋ ರೀತಿ ಮಾತಾಡ್ತಾ ಇದ್ದಾರಲ್ಲ, ಇವರು ಯಾಕೆ ಇವ್ರ ಬಗ್ಗೆ ಇಷ್ಟೊಂದು ಹಠ ಸಾಧಿಸ್ತಾ ಇದ್ದಾರೆ, ನನಗೋಸ್ಕರ ಇವರು ಇಷ್ಟೊಂದು ಹಠ ಸಾಧಿಸ್ಬೇಕಾ ಅಂತ ಹೇಳಿ ಅಂದ್ಕೊಂಡು ಈ ಭೂಮಿನೂ ಸಹ ಕೂಡ ಅಜಿತ್ ಹೇಳಿರೋ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಹಾಗೆ ಶಾಕಲ್ಲಿ ನಿಂತಿರ್ತಾಳೆ, ನಿಂತಿ ನಿಂತ್ಕೊಂಡಿರ್ತಾಳೆ. ಆದರೆ ಇವರು ಇವರು ಅವ್ರ ಮುಂದೆ ನಾಟಕ ಆಡಿದ್ದು, ನಾಟಕ ಮಾಡಿದ್ದು, ಅಷ್ಟೊಂದೆಲ್ಲ ಮಾತಾಡಿದ್ದು ನಾಟಕದಿಂದ ನಾಟಕದಿಂದ ಬಂದಂತಹ ಮಾತುಗಳು ಅವು ಅಂತ ಹೇಳಿ ಭೂಮಿ ಯೋಚನೆ ಮಾಡ್ತಾ ಈ ಕಡೆ ಅಜಿತ್ನೇ ಗುರಾಯಿಸ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಇನ್ನು ಅಜಿತ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಈ ಒಂದು ಕೇಸ್ನ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಭರವಸೆನೂ ಕೂಡ ಇಟ್ಕೊಂಡಿರ್ತಾನೆ. ಹಾಗೆ ಇದರಲ್ಲಿ ದೇವಯಾನಿ ಅತ್ತೆ ಇಷ್ಟೇ ಇಷ್ಟೇ ಮಾಡಿದಾರ ಅಂತನೂ ಕೂಡ ಇಷ್ಟೇ ಇಷ್ಟೇ ಮಾಡಿದಾರ ಅಂತನೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಇದನ್ನು ಕೆದಕಿದ್ರೆ ಇನ್ನೂ ಎಷ್ಟು ಸತ್ಯಗಳು ಹೊರಗಡೆ ಬರ್ತಾವೋ ಗೊತ್ತಿಲ್ಲ. ಇವತ್ತು ನಿನಗೆ ಶಾಕ್ ಆಗದೆ ಆಗಿದೆ, ಆ ಶಾಕ್ ಆದಾಗ ಮನೆಯವರಿಗೆ ನಾಳೆ ದಿನ ಶಾಕ್ ಆಗೋ ರೀತಿ ನಾನು ಮಾಡ್ತೀನಿ, ಎಲ್ಲರ ಮುಂದೆನೂ ಸಹ ದೇವಯಾನಿ ಅತ್ತೆ ಬಂಡವಾಳನ ನಾನು ಬಯಲು ಮಾಡ್ತೀನಿ. ನಾವು ಅಂದ್ಕೊಂಡಿರೋ ಹಾಗೆ ದೇವಯಾನಿ ಅತ್ತೆ ಇಲ್ಲ, ಅವರು ಬೇರೆ ಏನೋ ನಡೆಸ್ತಾ ಇದೆ ಇದ್ದಾರೆ, ಇದೊಂದು ಇದು ಇದಂತೂ ಪಕ್ಕಾ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ಈ ಶ್ರವಣ್ ಇದ್ದವನು ದೇವಯಾನಿ ತುಂಬಾ ಕೆಟ್ಟವಳು ಅಂತ ಹೇಳಿ ಅವನಿಗೂ ಕೂಡ ಅನ್ನಿಸ್ತಾ ಇರುತ್ತೆ. ಆಗ ಆದರೆ ಅದನ್ನು ಸೈಡಿಗೆ ಇಟ್ಬಿಟ್ಟು ಈ ಕಡೆ ಅಶ್ವಿನಿ ಏನನ್ನ ಹೇಳಿರ್ತಾಳೋ ಆ ಕೆಲಸದ ಕಡೆ ಆ ಕೆಲಸನ ಮಾಡೋದಕ್ಕೆ ಮುಂದಾಗಿರ್ತಾನೆ. ಹಾಗೆ ಏನಪ್ಪ ಕೆಲಸ ಅಂದರೆ ಬ್ಲ್ಯಾಕ್ ಪ್ಯಾಂಟ್ ಹಾಗೆ ಬ್ಲ್ಯಾಕ್ ಕೋ ಬ್ಲ್ಯಾಕ್ ಕೋಟ್, ಈ ಕಡೆ ಬ್ಯಾ ಬ್ಲ್ಯಾಕ್ ಶೂ ಎಲ್ಲನೂ ಕೂಡ ಹಾಕ್ಕೊಂಡು ಈಗ ರೆಡಿ ಆಗ್ತಾನೆ. ಯಾಕಪ್ಪ ರೆಡಿ ಆಗ್ತಿದ್ದಾರೆ ಅಂದರೆ ಹಾಗೆ ಕೈಯಲ್ಲಿ ಕೆಲವೊಂದಷ್ಟು ಬುಕ್ಗಳನ್ನ ಇಟ್ಕೊಂಡಿರ್ತಾನೆ. ಎಲ್ಲನೂ ಸಹ ತಗೊಂಡು ಅಶ್ವಿನಿ ಅಶ್ವಿನಿ ಅಶ್ವಿನಿನ ಕರ್ಕೊಂಡು ಮನೆಗೆ, ದೇವರ ಸನ್ನಿಧಿ ಮನೆಗೆ ಅಜ್ಜಿ ಹೇಳಿದ ಥರನೇ ಅಲ್ಲಿಗೆ ಬರ್ತಾನೆ. ಎಲ್ಲರೂ ಕೂಡ ಈ ಶ್ರವಣ್ಣ ನೋಡಿ ತುಂಬಾ ಶಾಕ್ ಆಗ್ತಾರೆ. ಆಗ ಆಗ್ತಾನೆ ಇರ್ತಾರೆ, ಯಾಕೆ ಎಲ್ಲರೂ ಕೂಡ ಹೀಗೆ ನೋಡ್ತಾ ಇದ್ದೀರಾ, ನಾನು ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರವಣ್ ಹೇಳ್ತಾನೆ, ಈ ಮಾತನ್ನು ಕೇಳಿಸ್ಕೊಂಡಂತಹ ಮನೆಯವರಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಶ್ರವಣ್ ಎಲ್ಲರನ್ನೂ ಕೂಡ ಮತ್ತು ಏನೋ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಮುಂದೆ ಬಂದಿದ್ದಾನಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತಾನೆ. ಯಾಕೆ ಅಂತಂದರೆ ಇಷ್ಟು ದಿವಸ ಅವನು ಹೆಂಡತಿ ಮಗಳು ಕೊರಗಲ್ಲೇ ಇದ್ದು ಆದರೆ ಇದ್ದ, ಆದರೆ ಇವನು ಬೇರೆ ಪ್ರಪಂಚಕ್ಕೆ ಕಾಲಿಡ್ತಾ ಇದ್ದಾನೆ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಇನ್ನು ರಮಣ್ ಇದ್ದವನು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಶ್ರವಣ್ಗೆ ಬೆಸ್ಟ್ ಆಫ್ ಲಕ್ ಅನ್ನೋ ಅನ್ನೋ ಥರ ಹೇಳ್ತಾ ಇರ್ತಾನೆ. ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ಬಂದು ನಿಂತ್ಕೊಂಡು ತುಂಬಾ ಖುಷಿಯಾಗಿ ಕಂಗ್ರ್ಯಾಚುಲೇಷನ್ಸ್ ಅನ್ ಮಾವ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆಗ ಇನ್ನು ಈ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ತಗೊಳ್ಳೋ ಪ್ರತಿಯೊಂದು ಕೇಸಲ್ಲೂ ಕೂಡ ನೀವು ಗೆಲ್ ಗೆಲುವು ನಿಮ್ಮದಾಗಲಿ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಆಗ ಈ ಮಾತನ್ನು ಕೇಳಿಸ್ಕೊಂಡಂತಹ ಶ್ರವಣ್ ಕೂಡ ನಗ್ತಾ ಹೇಳ್ತಾನೆ, ಆಗಿದ್ರೆ ಸೋಲು ನಿಂದಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಈ ಮಾತನ್ನು ಕೇಳಿಸ್ಕೊಂಡಂತಹ ಭೂಮಿಗೆ ಹಾಗೂ ಅಜಿತ್ಗೆ ತುಂಬಾ ಒಬ್ರಿಗೊಬ್ರು ಮಖನ ನೋಡ್ಕೊಳ್ತಾ ಇರ್ತಾರೆ ಮತ್ತು ಶಾಕಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಆಗ ಏನಕ್ಕೆ ಅಂತಂದರೆ ಈ ಕಡೆ ಯಾಕೆ ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ನೀವು, ನನಗೆ ಸೋಲು ಅಂತ ಹೇಳಿ ಭೂಮಿ ಕೇಳ್ತಾ ಇರಬೇಕಾದ್ರೆ ಮಾವ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಅಜಿತ್ ಕೂಡ ಕೇಳ್ತಾನೆ. ಅದಕ್ಕೆ ಹೌದು, ನಾನು ತಗೊಳ್ತಾ ಇರೋ ಮೊದಲನೇ ಕೇಸ್ ಯಾವುದಪ್ಪ ಅಂದರೆ ನಿಮ್ಮ ನಿಮ್ಮಮ್ಮಂದು ಭಾಗ್ಯ ಅಂತ ಅಂದು ನಿಮ್ಮಮ್ಮ ನಿಮ್ಮಪ್ಪನ ಕೊಲೆ ಮಾಡಿ ಈಗಾಗಲೇ ಜೈಲಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕಸ್ಟಡಿಲಿ ಇದ್ದ ಇದ್ದಾರಲ್ಲ, ಆದರೆ ಅವಳು ವಿರುದ್ಧವಾಗಿ ಎಲ್ಲ ಸಾಕ್ಷಿಗಳು ಇದೆ ಹೊರತು ಅವಳಿಗೆ ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಒಂದು ಯಾವುದೇ ಸಾಕ್ಷಿನೂ ಕೂಡ ಇಲ್ಲ. ಇದುವರೆಗೂ ಒಂದು ಬೇಲ್ ಕೂಡ ಅವಳಿಗೆ ಸಿಕ್ಕಿಲ್ಲ. ಇನ್ನು ಮುಂದೆ ಈ ಕೇಸನ್ನು ನಾನು ತಗೊಳ್ತೀನಿ, ನಿಮ್ಮನ್ನು ನಿಮ್ಮಮ್ಮ ಏನು ತಪ್ಪು ಮಾಡಿದಾಳೆ ಅನ್ನೋದನ್ನು ಸಾಬೀತು ಮಾಡಿ ನಿಮ್ಮಮ್ಮನಿಗೆ ನಾನು ಜೈಲು ಶಿಕ್ಷೆ ಆಗೋ ಹಾಗೆ ಮಾಡ್ತೀನಿ, ನಾನು ಮಾಡ್ತೀನಿ, ಇನ್ನು ನಿಮ್ಮಮ್ಮನ ನಿರಪರಾಧಿ ಅಂತ ಹೇಳಿ ಸಾಬೀತು ಮಾಡಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಹೇಳಿ ಹೊರಟೋಗ್ ಹೊರಟೋ ಹೊರಟೋರಿಗೆ ಕೂಡ ಸಿಕ್ಕೇ ಸಿಗುತ್ತೆ, ಈ ರೀತಿ ಮಾಡೋ ಕೆಲಸ ನಂದು ಅಂತ ಹೇಳಿ ಶ್ರವಣ್ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಅಜಿತ್ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಭೂಮಿ ಕಣ್ಣಲ್ಲಿ ನೀರು ತುಂಬ ತುಂಬಿಕೊಳ್ತಾನೆ ಇರ್ತಾಳೆ. ಅದನ್ನು ನೋಡಿ ಅಜಿತ್ಗೆ ಸಹಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಇಲ್ಲಿಗೆ ಈ ಸಂಚಿಕೆ ಅಂದರೆ ಈ ಪ್ರೋಮೋ ಎಪಿಸೋಡ್ ಇಲ್ಲಿಗೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ friends. Thank you for watching.